ನಮಸ್ತೆ, ನಾನಿವತ್ತು ಕರಿದ ಅವಲಕ್ಕಿ ಚೂಡ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ನಾನಿಲ್ಲಿ ಕರಿಬೇವಿನ ಸೊಪ್ಪು, ಒಣ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪುಟಾಣಿ, ಶೇಂಗಾ, ಗೋಡಂಬಿ, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅರಿಶಿನ ಪೌಡರ್, ಜೀರಿಗೆ, ಚಿಲ್ಲಿ ಪೌಡರ್, ಸಾಸಿವೆ, ಇದು ಸಕ್ಕರೆ ಪೌಡರ್ ತಗೊಂಡಿದ್ದೀನಿ. ಇದು ಅವಲಕ್ಕಿ, ತಿಕ್ಕ ಅವಲಕ್ಕಿ ಬರುತ್ತಲ್ಲ ಅದು ತಗೋಬೇಕು. ನಾವು ಬ್ರೇಕ್ಫಾಸ್ಟಿಗೆಲ್ಲ ಅವಲಕ್ಕಿ ಮಾಡ್ತೀವಲ್ಲ, ಆ ಅವಲಕ್ಕಿನ ತಗೊಂಡಿದ್ದೀನಿ. ಸ್ವಲ್ಪ ಅದನ್ನು ಚಾಣಿಸಿ ತಗೋಬೇಕಾಗತ್ತೆ, ಪೌಡ್ರ್ ಎಲ್ಲ ಹೋಗಬೇಕು. ಇದು ಉಪ್ಪು, ಕರಿಯಲು ಎಣ್ಣೆ. ಈಗ ನಾನು ಕಡಾಯಿಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಕರಿಬೇಕಲ್ಲ ನಾವು ಅವಲಕ್ಕಿನ, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ಬಿಡ್ತೀನಿ. ಇದು ಚೆನ್ನಾಗಿ ಕಾಯಬೇಕು ಎಣ್ಣೆ. ಈ ರೀತಿ ನೀವು ಕಡಾಯಿ ಕಡಾಯಿ ತಗೊಂಡು ಅದ್ರ ಮೇಲೆ ಈ ರೀತಿ ಚಾಣಿಗೆ ಹಾಕಿ ಅವಲಕ್ಕಿನ ಫ್ರೈ ಮಾಡ್ಕೊಂಡು ಇದರಲ್ಲಿ ಹಾಕಿಬಿಟ್ರೆ ಕೆಳಗಡೆ ಎಕ್ಸ್ಟ್ರಾ ಎಣ್ಣೆ ಇರುತ್ತಲ್ಲ ಹೋಗ್ಬಿಡುತ್ತೆ. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಸ್ವಲ್ಪಾಗಿ ಅವಲಕ್ಕಿನ ಹಾಕಬೇಕು. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಎಣ್ಣೆ ಕಾಯಬೇಕು ಚೆನ್ನಾಗಿ, ನೀಟಾಗಿ ತಕ್ಕೊಂಬಿಡಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕಿದು. ಎಷ್ಟು ಎಣ್ಣೆ ಚೆನ್ನಾಗಿ ಕಾಯುತ್ತೋ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅರಳು ಬರುತ್ತೆ ಎಣ್ಣೆ ಚೆನ್ನಾಗಿ ಕಾದರೆ. ಸರಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದೆ, ಎಣ್ಣೆ ಜಾಸ್ತಿ ಇತ್ತು ಅಂತ ಜಾಸ್ತಿ ಹಾಕಿದ್ದೀನಿ ನಾನು.
ಇದೇ ರೀತಿ ಎಲ್ಲ ಅವಲಕ್ಕಿನೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡಿ.
ನೋಡಿ, ಈ ರೀತಿ ನಾನು ಅವಲಕ್ಕಿನ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಚಾಣಿಗೆ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಎಣ್ಣೆ ಚೆನ್ನಾಗಿ ಇಳಿದು ನೋಡಿ ಈ ರೀತಿ ಎಣ್ಣೆ ಬರ್ತಾ ಇದೆಯಲ್ಲ, ಎಣ್ಣೆ ಸ್ವಲ್ಪ ಈ ರೀತಿ ಸೋಸ್ಕೊಂಡ್ಬಿಟ್ರೆ ಎಲ್ಲನೂ ನೋಡಿ ಕೈಗೆ ಎಣ್ಣೆ ಹತ್ತೋದಿಲ್ಲ. ಇದೇ ಎಣ್ಣೆಯಲ್ಲಿ ನಾನು ಒಂದೊಂದಾಗಿ ಶೇಂಗಾ, ಕೊಬ್ಬರಿ ಎಲ್ಲ ಫ್ರೈ ಮಾಡ್ಕೊತೀನಿ. ಯಾಕಂದ್ರೆ ನಾನು ಮೊದಲೇ ಯಾಕೆ ಫ್ರೈ ಮಾಡ್ಕೊಂಡಿದ್ರೆ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಡ್ರೆ ಅದು ಕ್ಲೀನಾಗೆಲ್ಲ ಸೋಸ್ಬಿಡುತ್ತೆ ಎಕ್ಸ್ಟ್ರಾ ಎಣ್ಣೆ ಎಲ್ಲ. ಅದಕ್ಕೋಸ್ಕರ ನಾನು ಇವನ್ನ ಲಾಸ್ಟಿಗೆ ಹಾಕೊಂಡ್ಬಿಡ್ತೀನಿ, ಶೇಂಗಾ ಹಾಕೊಂಡ್ಬಿಡ್ತೀನಿ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನಾನು, ಬೇರೆ ಎಣ್ಣೆ ಏನೂ ಯೂಸ್ ಮಾಡಲ್ಲ. ಇದು ಫ್ರೈ ಆಗಿದೆಯಲ್ಲ ಶೇಂಗಾ ತಕೊಂಡ್ಬಿಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕೊಂಡ್ಬಿಡ್ತೀನಿ. ಗೋಡಂಬಿ ಬೇಗನೆ ಫ್ರೈ ಆಗುತ್ತೆ, ಬೇಗನೆ ತಕೊಂಡ್ಬಿಡಿ. ತುಂಬ ಕೆಂಪು ಮಾಡ್ಕೋಬೇಡಿ ಗೋಡಂಬಿನ, ತಕೊಂಡ್ಬಿಡ್ತೀನಿ, ಅಂದ್ರೆ ಹೊತ್ತು ಬಿಡುತ್ತೆ. ಈಗ ಇದಕ್ಕೆ ನಾನು ಕೊಬ್ಬರಿನ ಹಾಕೊಂಡ್ಬಿಡ್ತೀನಿ. ಇದು ಕೊಬ್ಬರಿ ಕೂಡ ಬೇಗನೆ ಫ್ರೈ ಆಗುತ್ತೆ, ಇದನ್ನು ಕೂಡ ತುಂಬ ಹೊತ್ಸ್ಕೋಬೇಡಿ, ತಕೊಂಡ್ಬಿಡ್ತೀನಿ. ನೋಡಿ, ಪುಟಾಣಿ ಹಾಕೋತೀನಿ. ನೋಡಿ, ಇದು ಕೂಡ ಫ್ರೈ ಆಗಿದೆ. ಈಗ ತಕ್ಕೊಂಡ್ಬಿಡ್ತೀನಿ ನಾನು. ಸ್ವಲ್ಪ ಕೆಂಪಗಾದ್ರೆ ಸಾಕು. ನೋಡಿ, ಈ ರೀತಿ ಎಲ್ಲ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೀನಿ ಇದರಲ್ಲಿ. ಈಗ ಇದಕ್ಕೆ ಬೆಳ್ಳುಳ್ಳಿನ ಹಾಕೊಂಡ್ಬಿಡ್ತೀನಿ.
ಕರಿಬೇವು ಸೊಪ್ಪು. ಕ್ರಿಸ್ಪಿಯಾಗಿ ಆಗಬೇಕಿದು ಎಲ್ಲ. ಈಗ ಫ್ರೈ ಆಗಿದೆ. ಈಗ ಇದನ್ನು ಕೂಡ ಈ ಶೇಂಗಾ ಎಲ್ಲ ತೆಗೆದಿದ್ದೀವಲ್ಲ, ಅದರಲ್ಲೇನೆ ಹಾಕೊಂಡ್ಬಿಡ್ತೀನಿ. ನೋಡಿ, ಇದು ಕೂಡ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದು ಅವಲಕ್ಕಿ ಇಟ್ಕೊಂಡಿದ್ದೀನಲ್ಲ, ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾನು ಫಸ್ಟ್ ಸಾಸಿವೆ ಜೀರಿಗೆ ಹಾಕೊಂಡ್ಬಿಡ್ಬೇಕಿತ್ತು. ಸಾಸಿವೆ, ಜೀರಿಗೆ.
ನಾನು ಇದರಲ್ಲೇ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕಿದರೆ ನಡೀತಿತ್ತು, ಅದು ಹೆಂಗೋ ಮರೆತು ಬಿಟ್ಟೆ ನಾನು. ನೀವು ಇದರಲ್ಲೇ ಹಾಕೊಂಬಿಡಿ. ಈಗ ನಾನಿಲ್ಲಿ ಅರ್ಶಿನ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಅರ್ಶಿನ ಪೌಡರ್ ಹಾಕಿದ ಮೇಲೆ ಚಿಲ್ಲಿ ಪೌಡರ್ ಕೂಡ ನೀವು ಒಗ್ಗರಣೆಯಲ್ಲೇ ಹಾಕೊಂಬಿಡಿ. ನಾನು ನನ್ನ ಮಗಳಿಗೆ ಖಾರ ಇಲ್ಲದನ್ನು ತೆಗಿಬೇಕು, ಹೀಗಾಗಿ ನಾನು ಆಮೇಲೆ ಹಾಕ್ತೀನಿ.
ನೀಟಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಗ ಅವಲಕ್ಕಿನ ಹಾಕೊಂಡ್ಬಿಡಿ. ಈಗ ಇದನ್ನು ಹಾಕೊಂಡ್ಬಿಡೋಣ. ಇದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ.
ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಎರಡು ಭಾಗನ ಮಾಡ್ತಾಯಿದ್ದೀನಿ. ಒಂದು ಖಾರ ಹಾಕಿದ್ದು, ಒಂದು ಖಾರ ಹಾಕಲಾರ್ದು. ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ, ಸಕ್ಕರೆ ಪೌಡರನ್ನು. ಅದನ್ನು ನೋಡ್ಕೊಂಡು ಹಾಕೊಳ್ಳಿ, ತುಂಬ ಸಕ್ಕರೆ ಪೌಡರನ್ನು ಕೂಡ ಹಾಕೋಬೇಡಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಸ್ವಲ್ಪ ಸಾಲ್ಟು ಶುಗರು ಇದು ಕೂಡ ಚೆನ್ನಾಗಿರುತ್ತೆ. ಸಣ್ಣವರಂತ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಕೂಡ.
ಇದು ಖಾರ ಇಲ್ಲದ ರೆಡಿ ಆಯಿತು. ಈಗ ಖಾರ ಹಾಕಿ ಮಾಡ್ಕೋತೀನಿ.
ನಾನು ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಾನು ಇದಕ್ಕೆ ಸಕ್ಕರೆ ಪೌಡರ್ ಏನು ಸೇರಿಸ್ತಾ ಇಲ್ಲ. ನಾನಿಲ್ಲಿ ಕೈಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹತ್ತಲಿ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ.
ನೋಡಿ, ಈಗ ಕರಿದ ಅವಲಕ್ಕಿ ಚೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಇದು ಕೂಡ ತುಂಬಾ ಚೆನ್ನಾಗಿದೆ, ಸಾಲ್ಟು ಶುಗರು. ಇದನ್ನು ಕೂಡ ನೀವು ಟ್ರೈ ಮಾಡಿ. ಚಿಕ್ಕವರಂತಲ್ಲ, ನಾವು ದೊಡ್ಡವರು ಕೂಡ ತಿನ್ಬೋದು.